ಬಿಳುಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೋಟೆ ಗ್ರಾಮದ ಕಾಫಿ ತೋಟಗಳಿಗೆ ನುಗ್ಗಿದ ಕಾಡಾನೆಗಳ ಹಿಂಡು ಬೆಳೆಯನ್ನ ಸಂಪೂರ್ಣ ನಾಶ ಮಾಡಿದೆ. ಇದರಿಂದ ಫಸಲಿಗೆ ಬಂದಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಾಫಿ, ಅಡಿಕೆ, ಬಾಳೆ, ತೆಂಗು ಬೆಳೆಗಳು ನಾಶವಾಗಿದ್ದು, ಬೆಳೆಗಾರರಿಗೆ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ ಎಂದು ಹೊಸಕೋಟೆ ಗ್ರಾಮದ ಬೆಳೆಗಾರರು ದೂರಿದ್ದಾರೆ. ಗ್ರಾಮದಂಚಿನ ಕಾಡು ಮತ್ತು ಪಾಳುಬಿಟ್ಟ ಕಾಫಿ ತೋಟಗಳಿಂದ ಬರ್ತಾ ಇರುವ ಕಾಡಾನೆಗಳು ಈ ಭಾಗದಲ್ಲಿ ರೈತರ ಬೆಳೆಗಳ ಮೇಲೆ ನಿರಂತರ ದಾಳಿಯನ್ನ ನಡೆಸ್ತಾ ಇದೆ. ಇದರಿಂದ ಬೆಳೆಗಾರರು ಕಂಗಾಲಾಗಿದ್ದಾರೆ. ಆನೆ ಹಾವಳಿ ತಡೆಗೆ ಹಲವು ಬಾರಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಸ್ಥಳೀಯ ಬೆಳೆಗಾರರು ಆರೋಪಿಸಿದ್ದಾರೆ. ಹಾವಳಿ ದಿನೇ ದಿನೇ ಹೆಚ್ಚುತ್ತಿದ್ರೂ ಇಲ್ಲಿನ ಬೆಳೆಗಾರರ ಸಮಸ್ಯೆಯನ್ನ ಯಾರೂ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ ಹೊಸಕೋಟೆಯ ತೋಟ ಮಾಲೀಕರಾದ ಡಿಎಚ್ ಸೂಫಿ ಹಾಜಿ ಆರೋಪಿಸಿದ್ದಾರೆ. ಕಾಡಾನೆಗಳ ನಿರಂತರ ಉಪಟಳವನ್ನು ನಿಯಂತ್ರಿಸಲು ಅರಣ್ಯ ಇಲಾಖೆ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕೆಂದು ಸೂಫಿ ಹಾಜಿ ಗ್ರಾಮದ ಬೆಳೆಗಾರರ ಪರವಾಗಿ ಅರಣ್ಯ ಇಲಾಖೆಯನ್ನು ಒತ್ತಾಯಿಸಿದ್ದಾರೆ.
ನೋಡಿ ಸರ್, ಇಲ್ಲಿ ಬಂತು, ಬನ್ನಿ ಮೇಡಮ್.
ದೊಡ್ಡವ್ರಿಗೂ ತೊಂದರೆ, ಯಾಕಂದ್ರೆ ನಷ್ಟ ಅಲ್ಲ, ನಷ್ಟ ಅನ್ನೋದು ನಷ್ಟನೇ ಅಲ್ಲ.
ಈಗ 2 ಎಕರೆ 3 ಎಕರೆ ಎಲ್ಲ ಇರೋರು ಎರಡು ಸತಿ ಆನೆ ಬಂದರೆ ಇಷ್ಟು ಒಂದು
ಬೆಳಿಗ್ಗೆ ಹೋಗಿದ್ರು. ಅಲ್ಲಿ ಅದ್ರದ್ದು ಅಲ್ಲಿ ಅಥವಾ ನೆಗ್ಲೆಕ್ಟೆಡ್ ಒಂದು 22 ಎಕರೆ ತೋಟ ಇದೆ. ಆಫೀಸ್ ಖಾನ ಅಲ್ಲ, ಇನ್ನೊಂದು ಉಂಟಲ್ಲ ಅಲ್ಲಿ
ಉನ್ಕಾಚ್ ಫ್ಯಾಮಿಲಿ ಕಾವು.
ಉನ್ಕಾಚ್ ಫ್ಯಾಮಿಲಿ.
ಇರ್ತೀವಿ, ಯಾಕಂದ್ರೆ ನಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇರುವಂತ ತೊಂದರೆ ಅಲ್ವಾ? ನಾವು ಚೆನ್ನಾಗಿರ್ಬೇಕು, ಬೇರೆಯವ್ರು ಆಳ್ಬೇಕು ಅಂತ ಅಷ್ಟೇ.
ಸ್ವಲ್ಪ ಕೆಲಸ ಮಾಡಲೇಬೇಕು.
ಅದು ಮಾಡಿದರೆ ಟ್ರಂಚ್ ದಾಟಿಸಿ
ಮಾಡಲೇಬೇಕು.
ಜೂನ್ ತಿಂಗಳಲ್ಲಿ ಸರ್, ಮಕ್ಕಳು ಕಾಲೇಜಿಗೆ ಹೋಗುವಾಗ ಹುಡುಗಿರವರು ಬೆಳಿಗ್ಗೆ 8 ಗಂಟೆಗೆ ರೋಡಲ್ಲಿ ಸಿಕ್ಬಿಟ್ಟು ಅವರು ಕಿರ್ಚಾಡ್ಕೊಂಡು ಓಡಿ ಬಂದಿದ್ದಾರೆ.
ಬಿಡಬೇಕು. ಬೆಳಿಗ್ಗೆ ಬೆಳಿಗ್ಗೆ ಇರ್ತದಲ್ಲ, ದೊಡ್ಡ ಇನ್ಸಿಡೆನ್ಸ್ ಆಗಿ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ.
ಬಿದ್ದು ಓಡಿ ಬಂದ್ಬಿಟ್ಟು ಕೈಯೆಲ್ಲ ಗಾಯ, ಕಾಲೆಲ್ಲ ಗಾಯ ಮಾಡ್ಕೊಂಡು ಬಂದಿದ್ದಾರೆ.
ನಿಜ ನಿಜ ನಿಜ.
ಏನ್ ಗೊತ್ತಾ, ಈಗ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಆಗದಿರಲಿ ಯಾರಿಗೂ, ನಿಮ್ಮ ಮೇಲೆ ಎಲ್ಲರೂ ಹಾರಿ ಬೀಳ್ತಾರೆ.
ಎಲ್ಲ ಒಂದು ಜೀವ ಕಳ್ಕೊಂಡ ಮೇಲೆ ಮಾತಾಡು ಹೇಳ್ತಾರೆ.
ಇಷ್ಟೊಂದು ದಿವಸ ಇಷ್ಟೊಂದು ಪ್ರಯತ್ನ ಮಾಡ್ಬಿಟ್ಟು ನೀವು ಓಡಿಸಿಲ್ಲ ಅಂತ ಹೇಳ್ಬಿಟ್ಟು ಆಗದೇ ಇರಲಿ.
ಹೌದು
ಮಕ್ಕಳಿಗೆ ಎಷ್ಟೋ ಸತಿ ಹೋಗೋದು ಬರೋದು ಆದ್ಮೇಲೆ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ.
ಹೌದು, ನಿಜ ನಿಜ.
ಬನ್ನಿ ಸರ್, ನಮ್ದೊಂದು ತೋಟ ಒಂದು ವಿಸಿಟ್ ಮಾಡಿ, ಅದನ್ನ ನೋಡಿದ್ರೆ ಹತ್ತು ಬಿಡ್ತೀರಾ ಅಷ್ಟು ಆ ಥರ.
ಚೆನ್ನ.
ಯಾಕಂದ್ರೆ ಅಷ್ಟೊಂದು ಚಿಕ್ಕ ತೋಟದಲ್ಲಿ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಬೆಳೆದಿದ್ದು, ಇವರೆಲ್ಲ ಬಂದಿದ್ದಾರೆ ಇಲ್ಲಿ ನೋಡೋಕೆ. ಇದು ಮಾಡಿದ್ರೆ ಮಾತ್ರ ಅದಕ್ಕೆ ಪರಿಹಾರ ಆಗೋದು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಂದ
ಲೈನ್
ಕರೆಕ್ಟ್ ಅದು, ಕರೆಕ್ಟ್ ಕರೆಕ್ಟ್
ಅಲ್ಲಿ ಬಿಟ್ಟು ಅಲ್ಲಿ ಶಾಶ್ವತವಾಗಿ.
ಅಷ್ಟು ಹತ್ರ ಬಂದ್ಬಿಟ್ಟು
ಏಕೆಂತ ಹೇಳಿದ್ರೆ ಒಂದ್ಸಲಿ ಶಿಫ್ಟ್ ಮಾಡುವ ಪ್ರಯತ್ನ ಮಾಡಬೇಕು
ಕರೆಕ್ಟ್ ಕರೆಕ್ಟ್.
ಲೈನ್ ಅಷ್ಟು ಹತ್ರ ಬಂದ್ಬಿಟ್ಟು ಒಬ್ಬರಿಗೂ ಗೊತ್ತಾಗಿಲ್ಲ. ಅಷ್ಟು ಸೈಲೆಂಟ್ ಅದು ನೈಟ್ ಟೈಮ್, ಅಷ್ಟು ಸೈಲೆಂಟ್ ಅದು.
ಅದೇ
ಬೇರೆ ಟೈಮಲ್ಲಿ ಅಲ್ಲ, ನೈಟ್ 2, 2:30 ಗಂಟೆಗೆ ಅದರ ಮಧ್ಯದಲ್ಲಿ ಏನು ಬರಲ್ಲ.
ಅಲ್ಲಿ 3 ಗಂಟೆ 2:37.
ஒரு ಗಿಡಕ್ಕನ ಹತ್ತಕ್ಕೆ ಬಲ್ತಂದು ಒಂದು ಹತ್ತಕ್ಕೆ ಅಷ್ಟೇ ಉಂಟು.
ಅದೇ ಇದೆಲ್ಲ
ಕಷ್ಟ ಕಷ್ಟ ಉಂಟು, ಕಷ್ಟ ಕಷ್ಟ ಉಂಟು.
ಒಂದು ದಂಡ ಹಾಕೊಂಡು ಬರೋಣ.
ಈಗ ಪಣ್ಣದು ಕರೆಕ್ಟ್ ಆಯ್ತು ಉಂಟು. ಈಗ ನಂಗೆ ಎಂತ ಮಾಡ ನಾನು ಈಗ? ಸರಣೆ
ಮಾಡಿ ಮಾಡಿ ಮಾಡಿ.
ಮಾಡಿ ಮಾಡಿ.
ಮಂಡೆ ಮಂಡೆ ಫುಲ್ ಸೆಟ್ ಮಾಡೋದು ಟೀಮ್.
ಫುಲ್ ಜನ
ಒಮ್ಮ ಕೆನಗಣಿಚಿ ನಂಕಿಕ ಚಂಬೆಬೆಳ್ಳೂರ್ಲನ್ನೇ ಮಾಡಿ ಆ ನರಿ ಅಂತಲ್ಲ, ಅದು 100-120 ಜನಟಿಗೆ ಡ್ರೈವ್ ಮಾಡಿ ಅದನ್ನು. ಅದು ಟೀಮ್ ಉಂಟು, ಅದೇ ಟೀಮ್ ಒಂದು ಸಸ್ಪೆಕ್ಟ್ ಈಗ ಅದು ಕ್ರೈಮ್ ಸಸ್ಪೆಕ್ಟ್ ಅದೇ ಟೀಮ್ 11 ಎಲಿಫೆಂಟ್ಸ್ ಅಂತ ಅಲ್ಲ.
ಕ್ಯಾಮರಾ ಇದೆ. ಯಾರನ್ನು ತಗೊಂಡೋದ್ರೆ?
ಸೊ
ಈಗ ಎಲ್ಲಿ ಇರ್ತದೆ ಏನಂತ ಈಗ?
ಇಕ ನಿನಾಂದ್ ನಮ್ಮ ತಿಂಗಳ ಚಾಚಲ್ಲ ಚೌವಾಚ ಅಂಗಡ ಕೂಡೇ ದಂಡಾಳ್ನ ಬಿಟ್ರೆ ನಿಂಗಡ ಕೂಡ ನಂಗಳು ಇಪ್ಪ ಬೈಟು ಬೈಟು ಬಂತಿಪ್ಪ ಅಂದ್ರೆ ಬೈಟು 12 ಗಂಟೆಗೆ ನಾ ಬಂದ್ರು ಹಿಂಗೆ ನೋಡಿ ನಂಗೆ ಇಲ್ಲಿ ಉಂಡು ಒಂದು ಬೇಜಾರು ಮಾಡಿದಕ್ಕೊಂದಿಲ್ಲ ಮನೆ ಒಳ್ಕೊಂದು ಬಪ್ಪಲೆ ಇನ್ನಿದದು ಇಲ್ಲೇ ದಾಟಿದ್ದು ಇಲ್ಲಿ ಎಲ್ಲಿಯೂ ಇಲ್ಲ ಅಂದೆ. ಇಲ್ಲ ಸರ್, ಅಲ್ಲಿ ಇದೆ, ಇಲ್ಲಿ ಇದೆ, ಆ ಕಾಡಲ್ಲಿ ಇದೆ ಅಂತ. ಹಿಂಗಣ್ಣು ಹಿಂಗೆಂತ ಮಾಡೋದು ಅಯ್ಯೋ ಬಪ್ಪಲೆ ಸೂಪಿ ಸರ್.
ಸಣ್ಣ ಎಂಗಳೇ ಬಂದು ತಿನ್ಕೊಂಡು.
ಇಷ್ಟು ಕಷ್ಟಪಟ್ಟು ಭಾಳ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಕೆಲಸನೇ ಬೇಡ ಅಂತ, ಬರೋದೇ ಬೇಡ ಅಂತ ಆಗ್ಬಿಡುತ್ತೆ.